ವಿಶ್ವವಿದ್ಯಾಲಯವನ್ನು ಇದೇ ರೀತಿ ಒಂದು ಸಪ್ರೇಟ್, ಒಂದು ಸ್ವಾಯತ್ತ ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ತೋಟಗಾರಿಕೆ ಬೆಳೆಗಳಿಗೆ ಇದನ್ನು ಮುಂದುವರಿಸಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ.
ನಮ್ಮ ಸರ್ಕಾರ ಇದ್ದಾಗ ತಾವು ಸಾಕಷ್ಟು ಹೋರಾಟ ಮಾಡಿ ಅದನ್ನ ತಗೊಂಡ್ಬರ್ಬೇಕಾದ.
ಇದನ್ನು ಯಡಿಯೂರಪ್ಪನವರು ಒಂದು ತೋಟಗಾರಿಕೆ ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಿದಾಗ ಬಾಗಲಕೋಟೆ ಮುಳುಗಡೆ ಪ್ರದೇಶ ಅಂತ ಇಲ್ಲಿ ತಂದ್ವಿ. ಅದಕ್ಕೆ ಎಂಟುನೂರು ಎಕರೆ ಜಾಗ ಕೊಡುವಂಥ ಪ್ರಯತ್ನ ನಡೆದಿತ್ತು. ಅದಕ್ಕೆ ಕೆಲವರು ವಿರೋಧ ಮಾಡಿದ್ರಿಂದ ಮುನ್ನೂರು ಎಕರೆ ಜಾಗ ಕೊಟ್ಟು ಆ ವಿಶ್ವವಿದ್ಯಾಲಯ ಇವತ್ತು ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಆಗಿದೆ, ಪ್ರಗತಿಯನ್ನು ಹೊಂದಿದೆ. ಈ ಫಲ ಕೊಡುವಂಥ ಈ ಸಂದರ್ಭದಲ್ಲಿ ಮತ್ತು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮೂರನೇ ವಿಶ್ವವಿದ್ಯಾಲಯವಾಗಿರುವಂಥದ್ದನ್ನು ಬೇರೆ ಬೇರೆ ಈ ಹಣ್ಣು ಬೆಳೆಗಳಿಗೆ, ತೋಟಗಾರಿಕೆ ಉತ್ಪನ್ನಗಳಿಗೆ ಒಂದು ಮಾದರಿ ಆಗುವಂಥ ಬೆಳೆಗಳನ್ನು ಬೆಳೆಯುವಂಥ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ, ಕೃಷಿ ಜೊತೆ ಅದನ್ನು ವಿಲೀನ ಮಾಡಿ ಅದರ ಒಂದು ಮಹತ್ವವನ್ನು ಕಡಿಮೆ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಪ್ರಬಲವಾಗಿ ವಿರೋಧ ಮಾಡ್ತೇವೆ. ಇದನ್ನು ಯಥಾಸ್ಥಿತಿ ಮುಂದುವರಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇವೆ. ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಯವರು ಮಂಡ್ಯದಲ್ಲಿ ಒಂದು ವಿ ಸಿ ನಾಲೆಯನ್ನು ಕೃಷಿ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಹೋಗಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿದರು. ಆ ವಿಶ್ವವಿದ್ಯಾಲಯ ಸ್ಥಾಪನೆ ಹೆಂಗೆ ಮಾಡಬೇಕು ಅನ್ನೋದು ಬಿಟ್ಟು ಆ ಸಮಿತಿಯವರು ಏನೇನೋ ಬೇರೆ ಬೇರೆ ವರದಿಯನ್ನು ಕೊಟ್ಟು ಆ ಕೃಷಿ ಜೊತೆಗೆ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯಗಳನ್ನು ಒಡೆದು ಅವು ಅದನ್ನು ನಿಷ್ಕ್ರಿಯ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಹಿಂದೇನೂ ಕೂಡ ಕೃಷ್ಣ ಬೈರೇಗೌಡರು ಇದ್ದಾಗಲೂ ಕೂಡ ಈ ಒಂದು ವ್ಯವಸ್ಥೆಯನ್ನು ತಂದಿದ್ದರು, ಅವಾಗಲೂ ವಿರೋಧ ಮಾಡಿದ್ದೀವಿ ನಾವು. ಮತ್ತು ಬೇರೆ ಬೇರೆ ಸಮಯದಲ್ಲಿನೂ ಕೂಡ ಇದನ್ನು ವಿರೋಧ ಮಾಡಿ ಈಗ ಇಪ್ಪತ್ನಾಲ್ಕು ಜಿಲ್ಲೆಗಳ ಒಂದು ಅಫಿಲಿಯೇಷನ್ ಇರುವಂಥ ಕಾಲೇಜುಗಳ ವಿಶ್ವ ದೊಡ್ಡ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ ಇದನ್ನು ಛಿದ್ರ ಛಿದ್ರ ಮಾಡಿ ಕೃಷಿ ಜೊತೆಗೆ ತೋಟಗಾರಿಕೆಯನ್ನು ಸೇರಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕ್ಯಾಬಿನೆಟ್ನಲ್ಲಿ ತಗೊಂಡಾರ. ಎಲ್ಲ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ಏನಾಗಿದೆ ಅಂತ ಹೇಳಿದ್ರೆ ಕೃಷಿ ವಿಶ್ವ ಕೃಷಿ ವಿಷಯವೇ ಕೂಡ ಹೆಚ್ಚು ಪ್ರಾಮುಖ್ಯವಾಗಿರೋದ್ರಿಂದ ತೋಟಗಾರಿಕಾ ವಿಷಯ, ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚು ಚರ್ಚೆನೂ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಒಂದು ನಡಿಬೇಕಾದಷ್ಟು ರಿಸರ್ಚ್ ಆಕ್ಟಿವಿಟೀಸ್ ಆಗಲಿ, ಆ ಬೆಳೆಗಳ ಆಕರ್ಷಣೆ ಮಾಡ್ತಕ್ಕಂಥದ್ದಾಗಲಿ, ಹಣ್ಣು ಹಂಪಲುಗಳ ಬಗ್ಗೆ ಲಕ್ಷ್ಯ ಕೊಡುವಂಥದ್ದಾಗಲಿ ನಡೀತಾ ಇಲ್ಲ. ಅದಕ್ಕಾಗಿ ಇಡೀ ದೇಶದಲ್ಲಿಯೇ ಮೂರನೇ ಸ್ಥಾನದಲ್ಲಿ ಇದ್ದಂಥ ಈ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಹಾಳು ಮಾಡುವಂಥ ಪ್ರಯತ್ನವನ್ನು ಇವತ್ತು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಈ ಸುದ್ದಿ ಪ್ರಸಾರ ಆಗಬೇಕು, ಪತ್ರಿಕೆ.